ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಕನಿಷ್ಠ ಬಂದರೂ 20 ಸ್ಥಾನಗಳನ್ನು ಗೆಲ್ಲಲಿದೆ. ಗ್ಯಾರಂಟಿಗಳು ಅಂಡರ್ ಕರೆಂಟ್ನಂತೆ ನಮ್ಮ ಪಕ್ಷದ ಪರವಾಗಿ ಕೆಲಸ ಮಾಡಿದೆ ಎಂದು ಕೈಗಾರಿಕಾ ಸಚಿವ MB Patil ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಉತ್ತರ ಕರ್ನಾಟಕ, ಕರಾವಳಿ ಸೇರಿದಂತೆ ಒಟ್ಟಾರೆ ರಾಜ್ಯದಲ್ಲಿಯೇ ಗ್ಯಾರಂಟಿ ಪರಿಣಾಮಕಾರಿಯಾಗಿದ್ದು, ಬಡ, ಸಾಮಾನ್ಯ ಮಹಿಳೆಯರು ಕಾಂಗ್ರೆಸ್ ಪರವಾದ ಒಲವು ತೋರಿಸಿದ್ದಾರೆ ಎಂದರು.
ಇದೆ ಸರ್ ಸ್ಥಾನಗಳು?
ನಾವು ಕನಿಷ್ಠ 20 ಸೀಟ್ ಗೆಲ್ಬೇಕು. ನಾವು ಈ ಗ್ಯಾರಂಟೀಸ್ ಏನಿದೆ, ಈ ಗ್ಯಾರಂಟೀಸ್ ಅಂಡರ್ ಕರೆಂಟು ಬಹಳ ಸ್ಟ್ರಾಂಗ್ ಆಗಿದೆ. ಹೀಗಾಗಿ ಯಾರಿಗೂ ಕೂಡ ಊಹೆ ಮಾಡಲಾರದಷ್ಟು ಒಂದು ಅಂಡರ್ ಕರೆಂಟ್ ಇದೆ. ಹೀಗಾಗಿ ಅದರ ಮೇಲೆಲ್ಲ ಲೆಕ್ಕಾಚಾರಗಳು ನಡೀತವೆ. ನನಗನ್ಸೋ ಮಟ್ಟಿಗೆ 20 ಸೀಟನ್ನು ನಾವು ಈ ಚುನಾವಣೆಯಲ್ಲಿ ನಾವು ಗೆಲ್ತೇವೆ.
ಸರ್, ದಕ್ಷಿಣಕ್ಕಿಂತ ಉತ್ತರ ಕರ್ನಾಟಕದಲ್ಲಿ ಒಂದಿಷ್ಟು ಗ್ಯಾರಂಟಿ ಜಾಸ್ತಿ ಎಫೆಕ್ಟ್ ಆಗಿದೆ ಅನ್ನೋದು, ಯಾಕಂದ್ರೆ ವೋಟಿಂಗ್ ಪರ್ಸೆಂಟೇಜ್ ಅನ್ನ ನೋಡ್ತಂದ್ರೆ ವೋಟಿಂಗ್ ಪರ್ಸೆಂಟೇಜ್
ಈ ಮಹಿಳೆಯರದು ಉತ್ತರ ಕರ್ನಾಟಕ ಅಂತ ಅಷ್ಟೇ ಅಲ್ಲ, ನನಗೆ ನನ್ನ ಸ್ನೇಹಿತರೊಬ್ಬರು ಮಾತನಾಡ್ತಾ ಇದ್ರು, ಮಂಗಳೂರು ಉಡುಪಿಯಲ್ಲಿ ಕೂಡ ಇವತ್ತು ಮಹಿಳೆಯರು, ಇವತ್ತು ಸಾಮಾನ್ಯ ವರ್ಗದಂತ ಸೇರಿದವರು, ಬಡ ಕುಟುಂಬದವರು ಸೇರಿದಂಥವ್ರು, ಅವರು ಕೂಡ ಗ್ಯಾರಂಟೀಸ್ ಬಗ್ಗೆ, ಕಾಂಗ್ರೆಸ್ ಬಗ್ಗೆ ಒಲವನ್ನು ತೋರಿಸಿರುವಂತರಾಗಿದೆ. ಹೀಗಾಗಿ ಕೇವಲ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಈ ಅಂಡರ್ ಕರೆಂಟ್ ಇವತ್ತು ದಿವಸ ಎಲ್ಲ ಕಡೆ ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ ಇವತ್ತು ತನ್ನ ಪ್ರಭಾವ ಬೀರುತ್ತದೆ. ಗ್ಯಾರಂಟೀಸ್.
ವಿಜಯಪುರ ಏನಾಗುತ್ತೆ ಸರ್? ವಿಜಯಪುರ ನಿಮ್ಮದು
ವಿಜಯಪುರದ್ದು.
ವಿಜಯಪುರ ನಾವು ಗೆಲ್ತೀವಿ.
ಎಷ್ಟು ಲೀಡ್ ಆಗುತ್ತೆ? ಲೀಡ್.
ಲೀಡು ನಾವು ಕನಿಷ್ಠ ಪಕ್ಷ 1 ಲಕ್ಷ ಅಂತದಿಂದ ನಾವು ಗೆಲ್ತೀವಿ.
ಸರ್, ನೆಕ್ಸ್ಟ್ ಇವತ್ತು ಪ್ರಜ್ವಲ್ ರೇವಣ್ಣ ಅವ್ರ ಪ್ರಕರಣದಲ್ಲಿ ಆ ದೇವರಾಜೇಗೌಡರ ಅರೆಸ್ಟ್ ಆಗಿದೆ. ಅವ್ರು ಮಾತಾಡಿರುವಂತ ಆಡಿಯೋದಲ್ಲಿ ಅಮಿತ್ ಶಾ ದೊಡ್ಡವರೇ ನಮ್ಮ ಜೊತೆಗಿದ್ದಾರೆ, ಡಿ ಕೆ ಶಿವಕುಮಾರ್ ಅವ್ರನ್ನ ಅರೆಸ್ಟ್ ಮಾಡಿಸ್ತೀವಿ ಅನ್ನೋ ಥರ ಎಲ್ಲ ಮಾತಾಡಿದ್ದಾರೆ ಅದರಲ್ಲಿ.
ನೋಡಿ, ಈಗ SIT ರಚನೆ ಆಗಿದೆ. SIT ರಚನೆ ಆದಾಗ ಸರ್ಕಾರದ ಭಾಗವಾಗಿ ನಾನು ಓರ್ವ ಮಂತ್ರಿಯಾಗಿ ನಾನು ಕಮೆಂಟ್ ಮಾಡಲಿಕ್ಕೆ ಬಯಸೋದಿಲ್ಲ. ಇದೆಲ್ಲವೂ ಕೂಡ SIT ಮುಂದೆ ವಿಚಾರಣೆಗೆ ಒಳಪಡ್ತದೆ. ಯಾರೇ ಇರಲಿ, ಎಷ್ಟೇ ದೊಡ್ಡವರು ಇರಲಿ, ಏನೇ ಇರಲಿ, ಎಲ್ಲ ಆಯಾಮಗಳಲ್ಲಿ ಇವತ್ತು ತನಿಖೆ ಆಗ್ತದೆ. SIT ಮೇಲೆ ವಿಶ್ವಾಸ ಇಡಬೇಕಷ್ಟೇ. ಅವರು ತಮ್ಮ ಕೆಲಸವನ್ನು ಮಾಡ್ತಾರೆ, ಕಾನೂನು ತನ್ನ ಕ್ರಮಕ್ಕೆ ಕೊಡ್ತದೆ. ನಾನು ಓರ್ವ ಮಾಜಿ ಗೃಹ ಸಚಿವರಾಗಿ ಈ ಹಂತದಲ್ಲಿ ಯಾವುದೇ ರೀತಿಯ ಹೇಳಿಕೆಯನ್ನು ನಾನು ಕೊಡಲಿಕ್ಕೆ.